ಬಗೆದಷ್ಟು ಹೊರ ಬರ್ತಾ ಇದೆ ಮುಡಾ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಹಗರಣದ ಬಗ್ಗೆ ಲೋಕಾಯುಕ್ತ ಇಡಿ ಅಧಿಕಾರಿಗಳಿಂದ ತನಿಖೆ ನಡೀತಾ ಇದೆ. ಮುಡಾದ ಮಾಜಿ ಆಯುಕ್ತರಿಂದಲೇ ಇಲಾಖೆಯಲ್ಲಿ ಕಳ್ಳಾಟ ನಡೆದಿದೆ ಅನ್ನುವಂತ ಆರೋಪ ಕೇಳಿಬಂದಿದೆ. ಅಕ್ರಮಗಳನ್ನ ಮುಚ್ಚಿ ಹಾಕೋದಕ್ಕೆ ಸೆಟಲ್ಮೆಂಟ್ ರೂಪದಲ್ಲಿ ಸೈಟ್ ಹಂಚಿಕೆ ಆಗಿತ್ತ ಹಾಗಾದ್ರೆ ಅನ್ನುವಂತ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಜಿಪಿಎ ಹೆಸರಿನಲ್ಲಿ ಮುಡಾ ಸೈಟ್ ಅನ್ನ ಪಡೆದು ವಂಚಿಸೋದು ಕೂಡ ಈಗ ಬಯಲಿಗೆ ಬಂದಿದೆ. ಹೀಗಾಗಿ ಮುಡಾಗೆ ಸಂಬಂಧಪಟ್ಟಂತೆ ಈಗಾಗಲೇ ಅನೇಕ ಅಧಿಕಾರಿಗಳ ವಿಚಾರಣೆ ಆಗಿದೆ. ಈ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ, ಅದೇ ರೀತಿಯಾಗಿ ಅವರ ಪತ್ನಿ ಪಾರ್ವತಿ, ದೇವರಾಜು, ಮಲ್ಲಿಕಾರ್ಜುನ್ ಸ್ವಾಮಿ ಇವರೆಲ್ಲರ ವಿಚಾರಣೆ ಕೂಡ ಆಗಿದೆ. ಆದ್ರೆ ಈ ಮುಡಾಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸ್ತಾ ಹೋದಂತ ಸಂದರ್ಭದಲ್ಲಿ ಬಗೆದಷ್ಟು ಬಯಲಾಗ್ತಾ ಇದೆ. ಏನೇನ್ ಭ್ರಷ್ಟಾಚಾರ ಆಗಿದೆ ಆ ಕರ್ಮ ಕಾಂಡಗಳೆಲ್ಲ ಹೊರಗೆ ಬರ್ತಾ ಇದೆ. ಜಿಪಿಎ ಹೆಸರಿನಲ್ಲಿ ಮುಡಾದ ಸೈಟ್ಗಳನ್ನ ಪಡೆದು ವಂಚಿಸಿದ್ರಂತೆ. ಮುಡಾಗೆ ಯಾಮಾರಿಸಿ 25ಕ್ಕೂ ಹೆಚ್ಚು ಸೈಟ್ ಅನ್ನ ಪಡೆದಿದ್ದಾರಂತೆ ಬಿಲ್ಡರ್ ಮಂಜುನಾಥ್. ಹೀಗಾಗಿ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ದಾಖಲೆಗಳು ಸಿಗ್ತಾವೆ ಅಂತ ಈಗ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಯಾರದ್ದೋ ಭೂಮಿಗೆ ನಾನೇ ಒಡೆಯ ಅಂತ ಜಿಪಿಎ ಪಡೆದು ಈ ರೀತಿ ಮುಡಾಗೆ ವಂಚನೆ ಮಾಡಿದ್ದಾರಂತೆ. ಅಂದ್ರೆ ಇಲ್ಲಿ ಬೇಲಿಯೇ ಎದ್ದು ಹೊಲವನ್ನ ಮೇಯ್ದಂತ ಕತೆ ನೋಡಿ. ಅಂದ್ರೆ ಯಾರದ್ದೋ ಹೆಸರಿನಲ್ಲಿ ಇರುವಂತ ಭೂಮಿಯನ್ನ ಆ ಭೂಮಿಗೆ ನಾನೇ ಒಡೆಯ ಅಂತೇಳಿ ಇಲ್ಲಿ ಜಿಪಿಎ ವಂಚನೆ ಮಾಡಿದೆ. ಅಂದ್ರೆ ಮುಡಾಗೆ ಆಗಿರುವಂತ ವಂಚನೆ ಇದು. ತಮ್ಮ ಹೆಸರಿನಲ್ಲಿ ಭೂಮಿ ಇಲ್ದಿದ್ರೂ ಕೂಡ 25 ಸೈಟ್ ಅನ್ನ ಬಿಲ್ಡರ್ ಮಂಜುನಾಥ್ ಪಡ್ಕೊಂಡಿದ್ದಾರೆ. ಮುಡಾದ ಮಾಜಿ ಆಯುಕ್ತರಾದ ದಿನೇಶ್ ಹಾಗೂ ನಟೇಶ್ರಿಂದಾನೇ ಇಲ್ಲಿ ಕಳ್ಳಾಟ ಆಗಿದೆ ಅನ್ನುವಂತ ಆರೋಪ. ಈ ಮುಡಾ ಪ್ರಕರಣ ಬೆಳಕಿಗೆ ಬಂದಾಗಿಂದ ಕೂಡ ಇವರ ಹೆಸರು ಕೇಳಿ ಬರ್ತಾ ಇತ್ತು. ಇವರ ವಿರುದ್ಧ ತನಿಖೆ ನಡೆಸಬೇಕು ಅನ್ನುವಂಥ ಒತ್ತಡ ಕೂಡ ಹೆಚ್ಚಾಗ್ತಾ ಇತ್ತು. ಇಲ್ಲಿ ಸೆಟಲ್ಮೆಂಟ್ ಡೀಡ್ ಹೆಸರಿನಲ್ಲಿ ಶಿವಣ್ಣ ಅನ್ನೋರಿಂದ ಹಣ ಪಡೆದಿರುವಂತ ಆರೋಪ ಕೂಡ ಈಗ ಬಯಲಿಗೆ ಬಂದಿದೆ. ಸಚಿವ ಮಹದೇವಪ್ಪ ಅಣ್ಣನ ಮಗ ನವೀನ್ ಬೋಸ್ಗೆ ಸೈಟ್ ನೀಡಿದಾರಂತೆ ಈ ಬಿಲ್ಡರ್ ಮಂಜುನಾಥ್. ಅನಾಮಧೇಯ ವ್ಯಕ್ತಿಯನ್ನ ಸೃಷ್ಟಿ ಮಾಡಿ ಜಿಪಿಎ ಮೂಲಕ ಸೈಟ್ಗಳನ್ನ ಪಡೆದಿರುವಂತಹ ಈ ಬಿಲ್ಡರ್ ಮಂಜುನಾಥ್ ವಿರುದ್ಧ ಒಂದಲ್ಲ ಎರಡಲ್ಲ ಆರೋಪಗಳ ಮೇಲೆ ಆರೋಪಗಳು ಬರ್ತಾ ಇದ್ದಾವೆ. ಈ ಸೈಟ್ಗಳನ್ನ ಪಡೆದಂತಹ ತನ್ನ ಹೆಂಡತಿ ಮಕ್ಕಳಿಗೆ ಈ ಸೈಟ್ಗಳನ್ನ ಹಂಚಿಕೆ ಮಾಡಿದ್ರಂತೆ ಮಂಜುನಾಥ್. ಅಂದ್ರೆ ಯಾರದ್ದೋ ಭೂಮಿಗೆ ತಾನೇ ಒಡೆಯ ಅಂತೇಳಿ ಇಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಜೊತೆಗೆ ಒಂದಷ್ಟು ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ. 25ಕ್ಕೂ ಹೆಚ್ಚು ಸೈಟ್ಗಳನ್ನ ಪಡ್ಕೊಂಡಿದ್ದಾರೆ ಮಂಜುನಾಥ್. ಅದಾದ ಬಳಿಕ ಇಷ್ಟು ಸೈಟ್ಗಳನ್ನ ತಮ್ಮ ಹೆಸರಲ್ಲೇ ಇಟ್ಕೊಂಡಿಲ್ಲ, ತಮ್ಮ ಹೆಂಡತಿ ಮಕ್ಕಳ ಹೆಸರಿಗೆ ಕೂಡ ಆ ಸೈಟ್ಗಳನ್ನ ಮಾಡಿದ್ದಾರೆ, ಹಂಚಿಕೆ ಮಾಡಿದ್ದಾರೆ. ಅಲ್ಲಿ ಮುಡಾದಲ್ಲಿ ಆಗಿರುವಂತ ಒಂದೊಂದು ಅಕ್ರಮವೂ ಕೂಡ ಈಗ ಹೊರಗೆ ಬರ್ತಾ ಇದೆ. ಈಗಾಗಲೇ ಈ ಕೇಸ್ಗೆ ಸಂಬಂಧಪಟ್ಟಂತೆ ಇಡಿ ತನಿಖೆ ಮಾಡ್ತಾ ಇದೆ.
ಲೋಕಾಯುಕ್ತ ಅಧಿಕಾರಿಗಳು ತನಿಖೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ SIT ಕೂಡ ತನಿಖೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದೆ. ಇದಕ್ಕೆ ಅಂತಾನೆ ಒಂದು ಸ್ಪೆಷಲ್ ಟೀಮ್ ರಚನೆ ಆಗಬೇಕು ಅನ್ನುವಂಥ ಒತ್ತಡ ಕೂಡ ಇದೆ. ಇದೆಲ್ಲದರ ಮಧ್ಯದಲ್ಲಿ ಇಡಿ ಅಧಿಕಾರಿಗಳು ಒಬ್ಬೊಬ್ಬರನ್ನು ಕೂಡ ಕರೆಸಿ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಒಂದೊಂದು ಮಾಹಿತಿಯು ಕೂಡ ಹೊರಬೀಳ್ತಾ ಇದೆ. ಬಿಲ್ಡರ್ ಮಂಜುನಾಥ್ ಈಗ 25ಕ್ಕೂ ಹೆಚ್ಚು ಸೈಟ್ಗಳನ್ನ ಪಡೆದುಕೊಂಡಿರೋದ್ರ ಬಗ್ಗೆ ಕೂಡ ಈಗ ಮಾಹಿತಿ ಸಿಗ್ತಾ ಇರುವಂತದ್ದು. ಈ ಮಾಹಿತಿಯನ್ನ ಆಧಾರವಾಗಿಟ್ಕೊಂಡು ಈಗ ಇನ್ನು ಎಷ್ಟು ಅಕ್ರಮ ಆಗಿದೆ, ಯಾರ್ಯಾರಿಗೆ ಈ ರೀತಿ ವಂಚನೆ ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಯಾರಿಗೆ ಈ ಪರ್ಯಾಯ ಸೈಟ್ಗಳು ಹೋಗ್ಬೇಕಾಗಿತ್ತೋ ಅವ್ರಿಗೆ ಹೋಗಿಲ್ಲ. ಇಲ್ಲಿ ಅವರಿಗೆ ಕೇವಲವಾಗಿ ಕಡಿಮೆಯಾಗಿ ಸಿಗುವಂತ ಈ ಸೈಟ್ಗಳನ್ನ ಹಂಚಿಕೆ ಮಾಡಿಬಿಟ್ಟು ಕೈ ಬಿಟ್ಟಿದ್ದಾರೆ. ಆದ್ರೆ ನಿಜವಾಗ್ಲೂ ದಕ್ಕಬೇಕಾಗಿರುವಂತದ್ದು ಸೈಟ್ ಯಾರಿಗೆ ದಕ್ಕಬೇಕಾಗಿತ್ತೋ ಅವರಿಗಿಲ್ಲಿ ಸೈಟ್ಗಳು ಸಿಕ್ಕಿಲ್ಲ. ಬದಲಿಗೆ ಬಿಲ್ಡರ್ ಮಂಜುನಾಥ್ BGA ಅನ್ನುವಂತ ಹೆಸರನ್ನ ಮಾಡಿಕೊಂಡು ಅದರ ಮೂಲಕ ಈ ರೀತಿ ಒಂದಷ್ಟು ಅಕ್ರಮವನ್ನ ಎಸಗಿದ್ದಾರೆ ಅನ್ನುವಂಥ ವಾಸನೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಮುಡಾದ ಮಾಜಿ ಆಯುಕ್ತ ದಿನೇಶ್ ಇರ್ಬೋದು, ನಟೇಶ್ ಇರ್ಬೋದು, ಇವರನ್ನು ಕೂಡ ತನಿಖೆ ನಡೆಸಬೇಕು ಅಂತೇಳಿ ಅವ್ರ ಮನೆ ಮೇಲೆ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ದಾಖಲೆಗಳು ಕೂಡ ಈಗಾಗಲೇ ಸಿಕ್ಕಿದ್ದಾವೆ. ವಾಕ್ ಮಾಡೋದಕ್ಕೆ ಅಂತ ಹೋದಂತ ಸಂದರ್ಭದಲ್ಲೇ ಎಸ್ಕೇಪ್ ಆಗಿದ್ರು ದಿನೇಶ್ ಅವರು. ಅದಾದ ಬಳಿಕ ಮತ್ತೆ ಅವರು ವಾಪಸ್ ಬಂದ್ರು. ಅದಾದ್ಮೇಲೆ ತನಿಖೆ ನಡೆಸಿದ್ರು. ಅವರಿಂದ ಒಂದಷ್ಟು ದಾಖಲೆಗಳನ್ನ ಪಡ್ಕೊಂಡಿದ್ದಾರೆ. ಈ 2014ರಿಂದ 2024ರವರೆಗೂ ಕೂಡ ಯಾವ್ಯಾವ ತಹಶೀಲ್ದಾರ್ ಬದಲಾವಣೆ ಆಗಿದ್ದಾರೆ, ಯಾವ್ಯಾವ ಅಧಿಕಾರಿಗಳು ವರ್ಗಾವಣೆ ಆಗಿದ್ದಾರೆ, ಯಾರ್ಯಾರ ಪ್ಲೇಸಿಗೆ ಯಾರ್ಯಾರು ರೀಪ್ಲೇಸ್ ಆಗಿದ್ದಾರೆ, ಅವರೆಲ್ಲರನ್ನೂ ಕೂಡ ಈಗ ಇಡಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಮರಿಗೌಡ ಅವರ ತನಿಖೆ ಕೂಡ ಬೆಳಗ್ಗೆ ನಡೆದಿರೋದನ್ನ ನೀವು ಗಮನಿಸಿದ್ದೀರಾ. ಈಗ ಬಿಲ್ಡರ್ ಮಂಜುನಾಥ್ ಅವರ ಮೇಲೆ ಬಂದಿರುವಂತ ಗಂಭೀರ ಆರೋಪ ಇದು. 25ಕ್ಕೂ ಹೆಚ್ಚು ಸೈಟ್ಗಳನ್ನ ಪಡ್ಕೊಂಡಿದ್ರು, ಅದು ಕೂಡ ತಮ್ದು ಅಲ್ಲದೆ ಇರುವಂತದ್ದು, ತಮಗ್ ಸೇರದೇ ಇರುವಂತ ಸೈಟ್ಗಳನ್ನ ಪಡ್ಕೊಂಡಿದ್ರು ಅನ್ನುವಂಥ ಆರೋಪ. ಸಚಿವ ಮಹದೇವಪ್ಪ ಅವರ ಅಣ್ಣನ ಮಗ ನವೀನ್ ಬೋಸ್ಗೆ ಕೂಡ ಮಂಜುನಾಥ್ ಸೈಟ್ ಅನ್ನ ನೀಡಿದ್ದಾರಂತೆ. ಅನಾಮಧೇಯ ವ್ಯಕ್ತಿಯ ಹೆಸರನ್ನ ಸೃಷ್ಟಿಸಿ GPA ಮೂಲಕ ಈ ಸೈಟ್ಗಳನ್ನ ಪಡೆದಿರುವಂತ ಆರೋಪ ಕೂಡ ಈಗ ಕೇಳ್ಬಂದಿದೆ. ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ದಾಖಲೆಗಳು ಸಿಕ್ತು ಅಂತ ಅಂದ್ರೆ ಇದರ ದಾಖಲೆಗಳನ್ನೇ ಆಧಾರವಾಗಿ ಇಟ್ಕೊಂಡು ಇನ್ನೂ ಕೂಡ ಹುಡುಕ್ತಾ ಹೋಗ್ತಾರೆ. ಆ ಸಂದರ್ಭದಲ್ಲಿ ಇನ್ನು ಯಾರ್ಯಾರು ಸೈಟ್ ಅನ್ನ ಪಡ್ಕೊಂಡಿದ್ರು ಅಂತ ಇತ್ತೀಚೆಗೆ ನಡೆದಂತ ಮುಡಾ ಸಭೆಯಲ್ಲೂ ಕೂಡ ಇದೇ ನಿರ್ಧಾರವನ್ನ ತೆಗೆದುಕೊಂಡಿದ್ದು. ಅಂದ್ರೆ ಅಕ್ರಮವಾಗಿ ಯಾರ್ಯಾರಿಗೆ ಸೈಟ್ ಕೊಟ್ಟಿದ್ದಾರೋ ಅದೆಲ್ಲವನ್ನ ನಾವು ಜಪ್ತಿ ಮಾಡಬೇಕು ಅನ್ನುವಂಥ ಕಾರಣಕ್ಕೇನೆ 1500ಕ್ಕೂ ಹೆಚ್ಚು ಸೈಟ್ಗಳೇನು ಆಗ ಅಕ್ರಮವಾಗಿ ಹಂಚಿಕೆ ಆಗಿದ್ವು, ಅವೆಲ್ಲ ಸೈಟ್ಗಳನ್ನು ಕೂಡ ಜಪ್ತಿ ಮಾಡಬೇಕು ಅಂತ ಶಾಸಕರು ಮತ್ತು ಅಧಿಕಾರಿಗಳನ್ನ ಒಳಗೊಂಡಂತ ಮುಡಾ ಸಭೆಯಲ್ಲಿ ಈಗಾಗಲೇ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಅದರ ಒಂದು ನೆಕ್ಸ್ಟ್ ಸ್ಟೆಪ್ ಅನ್ನೋ ರೀತಿಯಲ್ಲೇ ಮತ್ತೊಂದು ಕಡೆ ಈಗ ಇಡಿ ಅಧಿಕಾರಿಗಳು ಕೂಡ ಈ ತನಿಖೆ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಒಂದೊಂದು ಮಾಹಿತಿಯು ಕೂಡ ಅಲ್ಲಿ ನಡೆದಂತ ಭ್ರಷ್ಟಾಚಾರ ಅಕ್ರಮಗಳನ್ನ ಹೊರಗೆ ತರ್ತಾ ಇದೆ. ಈಗಾಗಲೇ ಆರೋಪಿಗಳು ಕೂಡ ಅನೇಕ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆಯಾ ಸಂದರ್ಭದಲ್ಲಿ ಯಾವ್ಯಾವ ಅಧಿಕಾರಿಗಳಿದ್ರು, ಯಾರ್ದಾದ್ರೂ ಒತ್ತಡ ಇತ್ತ, ಯಾರಾದ್ರೂ ಪ್ರಭಾವ ಬೀರಿದ್ರ. ಇಲ್ಲಿ ಮುಡಾ ಅಂತ ಬಂದಾಗ ಕೇವಲ ಸಿದ್ದರಾಮಯ್ಯನವರ ಕೇಸ್ ಮಾತ್ರವಲ್ಲ, ಬಿಜೆಪಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ಜಮೀನುಗಳನ್ನ ಭೂಸ್ವಾಧೀನ ಮಾಡ್ಕೊಂಡಿತ್ತೋ ಅದಕ್ಕೆ ಬದಲಿಯಾಗಿ ಪರ್ಯಾಯವಾಗಿ ಎಲ್ಲೆಲ್ಲಿ ಸೈಟ್ಗಳನ್ನ ಹಂಚಿಕೆ ಮಾಡಿದ್ರೋ ಆ ಸೈಟ್ಗಳನ್ನ ಪಡೆಯುವಂತ ಅರ್ಹತೆ ಅವ್ರಿಗಿತ್ತ ಇಲ್ವಾ, ಅದ್ರ ಬಗ್ಗೆ ಕೂಡ ಇಲ್ಲಿ ಕೂಲಂಕುಷವಾಗಿ ತನಿಖೆ ನಡಿಬೇಕಾಗಿದೆ. ಹಾಗಾಗಿನೇ ಈಗಾಗಲೇ ಇಡಿ ಅಧಿಕಾರಿಗಳು ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಬ್ಬೊಬ್ಬ ಅಧಿಕಾರಿಗಳನ್ನು ಕೂಡ ಕರೆದು ಡ್ರಿಲ್ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಬಿಲ್ಡರ್ ಮಂಜುನಾಥ್ ಪಾತ್ರ ಏನಿತ್ತು, ಬಿಲ್ಡರ್ ಮಂಜುನಾಥ್ ಯಾಕೆ 25 ಸೈಟ್ ಅನ್ನ ಪಡ್ಕೊಂಡ್ರು, ಯಾವ ರೀತಿಯಾಗಿ ಇಲ್ಲಿ ನಕಲಿ ದಾಖಲೆಗಳು ಸೃಷ್ಟಿ ಆಗಿದ್ವು, ತಾನ್ ಮಾತ್ರ ಅಲ್ಲ ಸೈಟ್ ಪಡ್ಕೊಂಡ ಬಳಿಕ ತನ್ನ ಪತ್ನಿ ಮಕ್ಕಳಿಗೂ ಕೂಡ ಸೈಟ್ ಅನ್ನ ಹಂಚಿಕೆ ಮಾಡಿರೋದು ಕೂಡ ಕಂಡು ಬಂದಿದೆ. ಅಂದ್ರೆ ಇಲ್ಲಿ ಅನೇಕ ಅಧಿಕಾರಿಗಳು ರಾಜಕಾರಣಿಗಳ ಪ್ರಭಾವ ಇದ್ದಿದ್ದು ಕೂಡ ಹೊರಗೆ ಬರ್ತಾ ಇದೆ. ಒಂದೊಂದೇ ಪ್ರಕರಣಗಳು ಅಂದ್ರೆ ಈ ಮುಡಾದಲ್ಲಿ ಆಗಿರುವಂತ ಕೇಸ್ಗೆ ಸಂಬಂಧಪಟ್ಟಂತೆ ಯಾವ್ಯಾವಾಗ ಎಲ್ಲೆಲ್ಲಿ ಭ್ರಷ್ಟಾಚಾರ ಆಗಿತ್ತು, ಯಾರ್ಯಾರು ಇದರಲ್ಲಿ ಕೈ ಜೋಡಿಸಿದ್ರು, ಯಾರ್ಯಾರು ಕುಮ್ಮಕ್ಕಿತ್ತು, ಅದೆಲ್ಲವೂ ಕೂಡ ಈಗ ಹೊರಗೆ ಬರ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಪುನೀತ್. ಪುನೀತ್, ಈಗಾಗಲೇ ಮುಡಾಗೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಒಬ್ಬೊಬ್ಬರೇ ಅಧಿಕಾರಿಗಳನ್ನ ಕರೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಬೆಳಗ್ಗೆ ಮರಿಗೌಡ ವಿಚಾರಣೆ ಆಗಿದೆ. ಈಗ ಬಿಲ್ಡರ್ ಮಂಜುನಾಥ್ಗೆ ಸಂಬಂಧಪಟ್ಟಂತೆ ಅನೇಕ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ. ಈ 25 ಸೈಟ್ ಹಂಚಿಕೆಗೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ಸೌಖ್ಯ, ಈಗಾಗಲೇ ಮುಡಾದಲ್ಲಿ ಆಗಿರ್ತಕ್ಕಂಥ ಅಕ್ರಮ ಏನಿದೆ ಇದು ತನಿಖೆಯ ಹಂತದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇರತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಅಂದರೆ ಬಗೆದಷ್ಟು ಕೂಡ ಇಲ್ಲಿ ಅಲ್ಲಿ ನಡೆದಿರ್ತಕ್ಕಂಥ ಅಕ್ರಮ ಬಯಲಾಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಈಗಾಗಲೇ ಮೊದಲಿಗೆ ಏನು ಇಡಿ ಅಧಿಕಾರಿಗಳು ಮೈಸೂರಿನಲ್ಲಿ ಒಂದಷ್ಟು ಅಧಿಕಾರಿಗಳಿರ್ಬೋದು, ಜೊತೆಗೆ ಬಿಲ್ಡರ್ಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಇವರ ಮನೆಗಳ ಮೇಲೆ ದಾಳಿಯನ್ನು ಮಾಡುವ ಮುಖಾಂತರ, ಕಾರ್ಯಾಚರಣೆಯನ್ನು ಮಾಡುವ ಮುಖಾಂತರ ಹಲವು ದಾಖಲೆಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಂಡ್ರು. ಜೊತೆಗೆ ಹಲವು ವ್ಯಕ್ತಿಗಳನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ಳುವ ಮುಖಾಂತರ ವಿಚಾರಣೆಯನ್ನ ನಡೆಸ್ತಾ ಇದ್ರು. ಇನ್ನು ಬಹಳ ಪ್ರಮುಖವಾಗಿ ಕಾರ್ತಿಕ್ ಲೇಔಟ್ನ ಮಂಜುನಾಥ್ ಅನ್ನೋ ಬಿಲ್ಡರ್ ಮನೆ ಮೇಲೂ ಕೂಡ ದಾಳಿಯನ್ನು ಮಾಡಿದಂತಹ ಅಧಿಕಾರಿಗಳು ಅವರ ಬಳಿ ಒಂದಷ್ಟು ದಾಖಲೆಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನು ಮಾಡಿದ್ರು. ಜೊತೆಗೆ ವಿಚಾರಣೆಗೊಳಪಡಿಸುವಂತ ಕೆಲಸವನ್ನು ಕೂಡ ಮಾಡಿದ್ರು. ಇನ್ನು ಪ್ರಮುಖವಾಗಿ ಈಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ, ಈಗ ತನಿಖೆಯ ವೇಳೆ ಸಾಕಷ್ಟು ಬಯಲಾಗ್ತಾ ಇರ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ, ತಮ್ಮ ಜಮೀನು ಇಲ್ಲದೇ ಇದ್ರೂ ಕೂಡ 25ಕ್ಕೂ ಹೆಚ್ಚಿನ ನಿವೇಶನಗಳನ್ನ ಇದೇ ಕಾರ್ತಿಕ್ ಲೇಔಟ್ನ ಬಿಲ್ಡರ್ ಏನಿದ್ದಾರೆ ಮಂಜುನಾಥ್ ಅವರು ತೆಗೆದುಕೊಂಡಿರ್ತಕ್ಕಂಥದ್ದು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಇಲ್ಲಿ GPA ಹೆಸರಿನಲ್ಲಿ ನಿವೇಶನಗಳನ್ನ ಆ ಒಂದು ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡಿದ್ರ, ಇದೆಲ್ಲದರ ಒಂದು ವಿಚಾರ ಈಗ ಹೊರಗೆ ಬರ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ತಮ್ಮ ಜಮೀನು ಇಲ್ಲದಿದ್ರೂ ಕೂಡ ಮೈಸೂರಿನ ಮೂಡ ವ್ಯಾಪ್ತಿಯಲ್ಲಿ ಯಾವುದೇ ಜಮೀನು ಅವರ ವಶಕ್ಕೆ ತೆಗೆದುಕೊಳ್ಳದೆ ಇದ್ರೂ ಕೂಡ, ಜಮೀನು ಇಲ್ಲದೆ ಇದ್ರೂ ಕೂಡ ಇವರು 25ಕ್ಕೂ ಹೆಚ್ಚು ನಿವೇಶನಗಳನ್ನು ತೆಗೆದುಕೊಂಡಿದ್ದಾರೆ. ಯಾರೀ ಮಂಜುನಾಥ್ ಅಂತ ನೋಡುವಂತ ಪ್ರಯತ್ನವನ್ನು ಮಾಡಿದಂತಹ ಸಂದರ್ಭದಲ್ಲಿ ಮೂಡ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಲವು ಜಮೀನುಗಳನ್ನ ಇಲ್ಲಿ ಡೆವಲಪ್ ಮಾಡುವ ಮುಖಾಂತರ, ಲೇಔಟ್ಗಳನ್ನು ಮಾಡುವ ಮುಖಾಂತರ ಮಾರಾಟ ಮಾಡಿರ್ತಕ್ಕಂಥ ಒಬ್ಬ ಬಿಲ್ಡರ್ ಮಂಜುನಾಥ್ ಅಂತ ಇಲ್ಲಿ ಗುರುತಿಸಿಕೊಳ್ಳಲಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ 500 50-50 ಅನುಪಾತದಲ್ಲಿ ನಿವೇಶನಗಳನ್ನು ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಜೊತೆಗೆ ಅಲ್ಲಿ ಹಣವನ್ನ ಏನು ಸುಮಾರು 25 ಲಕ್ಷ ರೂಪಾಯಿಗಳನ್ನ ನೀಡಿದಂತಹ ಒಂದು ವಿಡಿಯೋ ಇರ್ಬೋದು, ಅವರಿಗೆ ಸಂಬಂಧಪಟ್ಟಂತ ಶಿವಣ್ಣ ಎಂಬುವವರಿಗೆ ಹಣವನ್ನು ನೀಡಿದಂತಹ ವಿಡಿಯೋ ಕೂಡ ವೈರಲ್ ಆಗಿತ್ತು. ಇದೆಲ್ಲದರ ಒಂದು ಹಿನ್ನೆಲೆ ಇರತಕ್ಕಂಥ ಮಂಜುನಾಥ್ ಏನಿದ್ದಾರೆ, ಇದೇ ಮಂಜುನಾಥ್ ಈಗ 50-50 ಅನುಪಾತದಲ್ಲಿ ನಿವೇಶನಗಳನ್ನ ಪಡೆದುಕೊಳ್ಳುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಅದು ಕೂಡ ಅನಾಮಧೇಯ ವ್ಯಕ್ತಿಯನ್ನ ಸೃಷ್ಟಿ ಮಾಡುವ ಮುಖಾಂತರ ತಮ್ಮ ಜಮೀನ್ ಇಲ್ಲದೇ ಇದ್ರೂ ಕೂಡ ಅಲ್ಲಿ 50-50 ಅನುಪಾತದಲ್ಲಿ ನಿವೇಶನಗಳನ್ನು ಪಡೆದುಕೊಳ್ಳುವಂತ ಒಂದು ಕೆಲಸ ಆಗಿರತಕ್ಕಂಥದ್ದು. ಹೀಗಾಗಿ ಇಡಿ ಅಧಿಕಾರಿಗಳಿಗೆ ಮತ್ತಷ್ಟು ತಮ್ಮ ತನಿಖೆಯನ್ನು ಚುರುಕು ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಲ್ಲಿ GPA ಸೃಷ್ಟಿ ಮಾಡುವ ಮುಖಾಂತರ ಇಲ್ಲಿ ನಿವೇಶನಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದು ಬೆಳಕಿಗೆ ಬರ್ತಾ ಇರತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಮೂಡಾದಲ್ಲಿ ಏನು ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಇರಬಹುದು, ಡೆವಲಪರ್ಗಳಿಗೆ ಸಂಬಂಧಪಟ್ಟಂತೆ ಇರಬಹುದು, ಜೊತೆಗೆ ಈ ಹಿಂದೆ ಇದ್ದಂತಹ ಆಯುಕ್ತಗಳಿಗೆ ಸಂಬಂಧಪಟ್ಟಂತೆ ಇರಬಹುದು, ಇದನ್ನೆಲ್ಲವನ್ನು ಕೂಡ ತನಿಖೆ ಮಾಡಿದಂತಹ ಅಧಿಕಾರಿಗಳಿಗೆ ಇಲ್ಲಿ ಅಚ್ಚರಿ ಉಂಟಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ತಮ್ಮ ಜಮೀನು ಇಲ್ಲದೇ ಇದ್ರೂ ಕೂಡ ಇಲ್ಲಿ ಆ ಒಂದು GPA ಮುಖಾಂತರ ನಿವೇಶನಗಳನ್ನು ಪಡೆದುಕೊಳ್ಳೋ ಅಂತ ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಅದು ಅನಾಮಧೇಯ ವ್ಯಕ್ತಿಯನ್ನ ಸೃಷ್ಟಿ ಮಾಡುವ ಮುಖಾಂತರ ಇಲ್ಲಿ ಮೂಡಾದಲ್ಲಿ ಜಮೀನನ್ನು ವಶಪಡಿಸಿಕೊಳ್ಳಲಾಗಿದೆ. ಇದಕ್ಕೆ ಬದಲಾಗಿ ತಮಗೆ ನಿವೇಶನವನ್ನು ಕೊಡಬೇಕು ಅಂತ ಹೇಳಿ ಅಲ್ಲಿ ನಿವೇಶನಗಳನ್ನು ತೆಗೆದುಕೊಳ್ಳುವಂತ ಒಂದು ಕೆಲಸ ಆಗಿದೆ. ಆ ಬಂದಂತಹ ನಿವೇಶನಗಳನ್ನ ತಮ್ಮ ಹೆಂಡತಿ ಮಕ್ಕಳ ಹೆಸರಿಗೂ ಕೂಡ ಮಾಡಿಕೊಳ್ಳುವಂತಹ ಒಂದು ಕೆಲಸವನ್ನ ಇಲ್ಲಿ ಮಂಜುನಾಥ್ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಈ ಎಲ್ಲಾ ದಾಖಲೆಗಳ ಒಂದು ತನಿಖೆಯನ್ನ ಮಾಡ್ತಾ ಇರತಕ್ಕಂಥ, ಪರಿಶೀಲನೆಯನ್ನ ಮಾಡ್ತಾ ಇರತಕ್ಕಂಥ ಅಧಿಕಾರಿಗಳಿಗೆ ಒಂದು ರೀತಿ ಪ್ರತಿನಿತ್ಯವೂ ಕೂಡ ಅಚ್ಚರಿ ಉಂಟಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಮೂಡಾದಲ್ಲಿ 50-50 ಅನುಪಾತದಲ್ಲಿ ಏನು ನಿವೇಶನಗಳನ್ನ ಹಂಚಿಕೆ ಮಾಡಲಾಗಿದೆ, ಸುಮಾರು 3,000 3,500ಕ್ಕೂ ಹೆಚ್ಚು ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿದೆ. ಆ ಒಂದು ಹಂಚಿಕೆ ಮಾಡಲಾಗಿರುವಂತಹ ನಿವೇಶನಗಳಲ್ಲಿ ಅಕ್ರಮದಿಂದ ಕೂಡಿರತಕ್ಕಂಥದ್ದು, ಕಾನೂನು ಬಾಹಿರವಾಗಿ ನಿವೇಶನಗಳನ್ನು ಪಡೆದುಕೊಂಡಿರ್ತಕ್ಕಂಥದ್ದೇ ಹೆಚ್ಚಿನದಾಗಿ ಕಂಡು ಬರ್ತಾ ಇದೆ. ಇಲ್ಲಿ ಮಂಜುನಾಥ್ ಮಾತ್ರವಲ್ಲ, ಇನ್ನುಳಿದಂತೆ ಸಾಕಷ್ಟು ಅಧಿಕಾರಿಗಳಿರ್ಬೋದು, ಜೊತೆಗೆ ಇಲ್ಲಿ ಇರತಕ್ಕಂಥ ಜನಪ್ರತಿನಿಧಿಗಳು ಕೂಡ ಬೆಳಕಿಗೆ ಬರ್ತಾರೆ. ಅವರು ಮಾಡಿರ್ತಕ್ಕಂಥ ಅಕ್ರಮವೂ ಕೂಡ ಹೊರಬರುತ್ತೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ಮೂಡ ಇರ್ಬೋದು, ಜೊತೆಗೆ ಪಾಲಿಕೆಯಲ್ಲಿ ಎರಡೆರಡು ಕಡೆ ಕೆಲಸವನ್ನ ಮಾಡುವ ಮುಖಾಂತರ ಅಲ್ಲಿ ಎರಡೆರಡು ವೇತನ ತೆಗೆದುಕೊಂಡಿರ್ತಕ್ಕಂಥ ನೌಕರರು ಕೂಡ ಕಂಡು ಬರ್ತಾ ಇದ್ದಾರೆ. ಅವರನ್ನ ವಜಾಗೊಳಿಸುವಂತ ಒಂದು ಕೆಲಸ ಕೂಡ ಆಗ್ತಾ ಇದೆ. ಇಲ್ಲಿ ಸಾಮಾನ್ಯ ವ್ಯಕ್ತಿಯು ಕೂಡ ಭವ್ಯ ಬಂಗಲೆಗಳಲ್ಲಿ ವಾಸ ಮಾಡ್ತಕ್ಕಂಥದ್ದು, ಇಲ್ಲಿ ಮೂಡಾದಲ್ಲಿ ಅಕ್ರಮವನ್ನು ಎಸಗುವ ಮುಖಾಂತರ ಇಲ್ಲಿ ಕೋಟ್ಯಾಂತರ ರೂಪಾಯಿಗಳನ್ನು ನುಂಗ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥ ಎಲ್ಲ ಪ್ರಕರಣಗಳು ಕೂಡ ಈಗ ಒಂದೊಂದಾಗಿ ಹೊರಬರ್ತಾ ಇದ್ದಾವೆ. ಇಲ್ಲಿ ಮುಖ್ಯಮಂತ್ರಿಗಳಿಗೆ ಸಂಬಂಧಪಟ್ಟಂತ 14 ನಿವೇಶನಗಳ ಒಂದು ವಿಚಾರ ಏನಿತ್ತು, ಇದು ಮಾತ್ರ ರಾಜ್ಯದಲ್ಲಿ ಸದ್ದು ಮಾಡಿತ್ತು. ಅದನ್ನು ಹೊರತುಪಡಿಸಿದ್ರೆ ಮೂಡಾದಲ್ಲಿ ನಡೆದಿರತಕ್ಕಂಥ ಬಹಳಷ್ಟು ಅಕ್ರಮ ಹೊರಬಂದಿರಲಿಲ್ಲ. ಆದರೆ ಇಡಿ ಅಧಿಕಾರಿಗಳು ಯಾವಾಗ ತನಿಖೆಯನ್ನು ಕೈಗೆತ್ತಿಕೊಂಡ್ರು, ಆ ಒಂದು ತನಿಖೆಯನ್ನು ಚುರುಕುಗೊಳಿಸಿದಂತಹ ಸಂದರ್ಭದಲ್ಲಿ ಈಗ ಒಂದೊಂದೇ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ಎಲ್ಲವೂ ಕೂಡ ಒಂದೊಂದಾಗಿ ಹೊರಬರ್ತಾ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಮಂಜುನಾಥ್ ಅಂತಕ್ಕಂಥ ಒಬ್ಬ ಬಿಲ್ಡರ್ ಏನಿದ್ದಾನೆ, ಈತ ಮಾಡಿರ್ತಕ್ಕಂಥ ಅಕ್ರಮ ಈಗ ಸಾಕಷ್ಟು ಸದ್ದನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಮೈಸೂರಿನಲ್ಲಿ ಯಾವುದೇ ಜಮೀನುಗಳಿಲ್ಲ ಮಂಜುನಾಥ್ಗೆ. ಇದ್ದ ಯಾವುದೇ ಜಮೀನುಗಳು ಮಂಜುನಾಥ್ನ ಆ ಒಂದು ಜಮೀನುಗಳಿರಬಹುದು, ಆ ಯಾವುದೂ ಕೂಡ ಮೂಡಾಗೆ ವಶಕ್ಕೆ ಬಂದಿಲ್ಲ. ಆದರೆ ಇಲ್ಲಿ ಯಾವುದೇ ಸಂಬಂಧ ಇಲ್ಲದೇ ಇದ್ರೂ ಕೂಡ ಬಿಲ್ಡರ್ ಮಂಜುನಾಥ್ GPA ಮೂಲಕ ನಿವೇಶನಗಳನ್ನ ಪಡೆದುಕೊಂಡಿರ್ತಕ್ಕಂಥದ್ದು, ಅನಾಮಧೇಯ ವ್ಯಕ್ತಿಗಳನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡುವ ಮುಖಾಂತರ ಮೂಡಾದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿವೇಶನಗಳ ಒಂದು ತನಿಖೆ ಏನಿದೆ, ಇದರಿಂದ ಈಗ ಮಂಜುನಾಥ್ ಮಾಡಿರ್ತಕ್ಕಂಥ ಅಕ್ರಮ ಹೊರಬರ್ತಾ ಇರ್ತಕ್ಕಂಥದ್ದು.
ಓಕೆ,
ಇನ್ನೂ ಕೂಡ ಏನೆಲ್ಲ ತನಿಖೆಗಳು ಆಗ್ತವೆ, ಯಾರನ್ನೆಲ್ಲ ವಿಚಾರಣೆಗೊಳಪಡಿಸುವಂತ ಒಂದು ಕೆಲಸ ಮಾಡಲಾಗುತ್ತೆ. ಇನ್ನು ಎಷ್ಟೆಲ್ಲ ಇದೆ ಈ ಅಕ್ರಮ ಅನ್ನೋದು ಕೂಡ ಅಧಿಕಾರಿಗಳ ತನಿಖೆಯಿಂದ ಹೊರಬೀಳಿದೆ. ಸೌಖ್ಯ.
Thank you Puneeth ಡೀಟೇಲ್ಸ್ಗೆ.